ಏನು ಹೇಳ್ತಾರೆ ಸರ್, ನಿಮ್ಮ ಇದು ಆ, ಇವಾಗ ನೀವು ಒಂದು ವಾಯ್ಸ್ ಕೊಟ್ರಲ್ಲ, ಏ ಏ ಸರ್, ಈ ಮನುಷ್ಯನ ಜೊತೆ ಇಂಟರ್ವ್ಯೂ ಮಾಡಕ್ಕಾಗಲ್ಲ ಸರ್.
ಕನ್ನಡ.
ಈ ಮನುಷ್ಯ ಸರ್.
ಸರ್ ಮಾತಾಡಿ ಸರ್.
ಹಾ.
ತಗೊಳ್ಳಿ ಸರ್. ಹಾ, ರೆಡಿ ಸರ್, ತೊಂದರೆ ಇಲ್ಲ.
ಅಲ್ಲ
ಹಾ, ರೆಡಿ ಸರ್.
ಸರ್, ಏ ಎಣ್ಣೆ ಗಿಣ್ಣೆ ಹೊಡ್ಕೊಂಡ್ ಬಂದವ್ರ ಇವ್ರು, ಇಷ್ಟು ಜೋರಾಗಿ ಮಾತಾಡ್ತಾವ್ರೆ.
ಏ ಏ ಜಾಸ್ತಿ ಮಾತಾಡ್ರಿ, ಮಾತಾಡಿ ಸರ್, ರೆಡಿ.
ಯಾವ್ದು ಸರ್ ಇಂಟರ್ವ್ಯೂ ಇದು?
ಸಕ್ಕತ್ತಾಗಿದೆ ಮೇಡಮ್. ನಿಮ್ಗೆ ಹೇಳಿ ಮೇಡಮ್, ಎಷ್ಟು ಎಕ್ಸೈಟ್ಮೆಂಟ್ ಇದೆ ನಿಮ್ಮ ಒಂದು ಸಿನಿಮಾ ರಿಲೀಸ್ ಆಗ್ತದೆ.
ಅಲ್ಲ, ಫಸ್ಟ್ ನನಗೆ ಕೇಳಿ, ಇಲ್ಲಿ ಮುಗಿಸಿ ಆಮೇಲೆ ಆ ಕಡೆ ಹೋಗಿ.
ಏ ಇರೋ, ಆಮೇಲೆ ಮಾತಾಡಿ ಅಂತೀರಿ ಸ್ವಾಮಿ. ಹಾ, ನೀವು ಹೇಳಿ ಮೇಡಮ್, ಹೀರೋಯಿನ್ ಸಖತ್ತಾಗಿದ್ದೀರಾ, ಹೇಳಿ ಮೇಡಮ್.
ಓ.
ಹಾ,
ತುಂಬಾ ಎಕ್ಸೈಟ್ಮೆಂಟ್ ಇದೆ, ನರ್ವಸ್ನೆಸ್ ಕೂಡ ಇದೆ. ಕನ್ನಡದಲ್ಲಿ ಮೊದಲನೇ ಮೂವಿ,
ಅದು ಸಖತ್ತಾಗಿದೆ ಮೇಡಮ್. ಹಾ, ಹೇಳಿ.
ಕನ್ನಡದಲ್ಲಿ ಮೊದಲನೇ ಮೂವಿ ರಿಲೀಸ್ ಆಗ್ತಾ ಇರೋದು. ಸೊ ಅದನ್ನ ನಾನು ಥಿಯೇಟ್ರಲ್ಲಿ ನೋಡಬೇಕು ಅಂತ ತುಂಬಾ ಎಕ್ಸೈಟ್ಮೆಂಟ್ ಇದೆ. ತುಂಬಾ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಮೂವಿ, ಒಂಥರ ಡಿಫ್ರೆಂಟ್ ಶೇಡ್ ಇದೆ. ಎಲ್ಲರೂ ಕೂಡ ಆ್ಯಕ್ಷನ್ಸ್ ಅದು ಇದು ಇವಾಗ ನೋಡಿ ಇದು ಒಂಥರ ಫ್ಯಾಮಿಲಿ ನಾಸ್ಟಲ್ಜಿಯಾ ನಮಗೆ ಕ್ರಿಯೇಟ್ ಮಾಡುತ್ತೆ. ಸೊ ಆ ಥರ ಒಂದು ಮೂವಿ. ಸೊ I hope ಎಲ್ರಿಗೂ ಇಷ್ಟ ಆಗುತ್ತೆ.
ಹಾ.